ತಮಗೆ ಆಗಲೇ ಉದ್ಘಾಟನೆಗೆ ಮೊದಲು ಎಚ್ಚರಿಕೆ ನೀಡಿದ್ದಾರೆ. ಎಲ್ಲರೂ ಸಹ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಜಾಸ್ತಿ ಹೊತ್ತು ಟೈಮ್ ತಗೊಂಡ್ರೆ ಬೇರೆ ರೀತಿ ಚಪ್ಪಾಳೆ ಹೊಡಿಯಕ್ಕೆ ಶುರು ಮಾಡ್ತಾರೆ ಅನ್ಸುತ್ತೆ. ಆದಾಗ್ಯೂ ಇವತ್ತು ಒಂದು ದೊಡ್ಡ ಮಟ್ಟದ ಆಹಾರ ಮೇಳನ ಏರ್ಪಡಿಸಿದ್ದಾರೆ. ಈ ಹಿಂದೆ ಆಚೆ ಕಡೆ ಹೋಗಿ ಆಹಾರನ ಸವಿಯುವಂಥವರ ಸಂಖ್ಯೆ ತುಂಬ ಕಡಿಮೆ ಇತ್ತು. ಇತ್ತೀಚೆಗೆ ಹತ್ತಾರು ವರ್ಷಗಳಿಂದ ರಜಾ ದಿನಗಳಂದು ಮನೆಯಲ್ಲಿ ಮನೆಯವರು ಸ್ಟವ್ ಆಫ್ ಚಳುವಳಿ ಮಾಡ್ತಾರೆ ಅನ್ಸುತ್ತೆ. ಎಲ್ಲರೂ ಸಹ ಮಂಡ್ಯ ಸಿಟಿ ಆಗ್ಬೋದು, ಬೇರೆ ಬೇರೆ ದೊಡ್ಡ ನಗರಗಳಲ್ಲಿ ಆಚೆ ಹೋಗಿ ಊಟನ ತಗೊಳ್ಳುವಂಥ ಸವಿಯುವಂಥ ಪದ್ಧತಿ ರೂಢಿಲಿದೆ. ತಾವಾದರೂ ಟಿವಿಗಳಲ್ಲಿ ನೋಡ್ತಾ ಇರ್ತೀರಾ ಆರೋಗ್ಯದ ಆಹಾರ, ಆಚೆ ಕಡೆಯ ಆಹಾರಗಳು ಹೇಗಿರ್ತವೆ ಅಂತ. ನಾವು ಮತ್ತೆ ಚಾನಲ್ ಅವ್ರು ಸೇರಿ ಕರೋನಾ ನಂತರ ಆರೋಗ್ಯದ ಆಹಾರಗಳನ್ನ ಕೊಡಬೇಕು ಅಂತೇಳಿ ಸಾಕಷ್ಟಲ್ಲಿ ಚಿಂತನೆ ಮಾಡಿದ್ವಿ. ನಾವು ಅಂಬೇಡ್ಕರ್ ಭವನದಲ್ಲಿ ಈ ಹಿಂದೆ ಈ ರೀತಿಯ ಒಂದೆರಡು ಕಾರ್ಯಕ್ರಮ ಸಣ್ಣ ಮಟ್ಟದನ್ನ ಮಾಡಿದ್ವಿ. ಒಂದೆರಡು ತಿಂಗಳು ವಿಳಂಬ ಆಗಿದ್ರೆ, ಇಲಾಖೆಗಳಲ್ಲಿ ಸಹ ಅನುದಾನ ಬಿಡುಗಡೆ ಆಗಿದ್ರೆ ಜೊತೆಗೆ ಸೇರ್ಕೊಂಡು ಇನ್ನೂ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡ್ಬೋದಿತ್ತು. ಆದಾಗ್ಯೂ ತುಂಬಾ ಚೆನ್ನಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮನ ತಾವು ನೋಡಿಕೊಂಡು ಎಲ್ಲ ಮಳಿಗೆಗಳಿರುವಂತಹ ಆಹಾರಗಳನ್ನ ಸವಿದು ಹೋಗ್ಬೇಕು.
ತುಂಬ ಚೆನ್ನಾಗಿದೆ. ಒಂದು ಈವೆಂಟು ಕೂಡ ತುಂಬ ಚೆನ್ನಾಗಿ ನಡ್ಸ್ಕೊಡ್ತಿದ್ದಾರೆ. ಜೊತೆಗೆ ಈ ಒಂದು ಜನ್ರೇಷನಲ್ಲಿ ಎಲ್ಲ ಆನ್ಲೈನು ಮತ್ತು TV serial ಅಂತೆಲ್ಲ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಅಟ್ಲೀಸ್ಟ್ ಈ ಥರ ಒಂದು ಈವೆಂಟ್ಸ್ನ ಆರ್ಗನೈಸ್ ಮಾಡಿದ್ರೆ ಎಲ್ಲರೂ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಬಂದು ಒಂದು ರೀತಿ ಒಳ್ಳೆ ಗುಡ್ ಟೈಮ್ ಸ್ಪೆಂಡ್ ಮಾಡ್ಬೋದು. ಈವನ್ ಮಕ್ಕಳು ಕೂಡಗೆಲ್ಲ ತುಂಬ ಇಷ್ಟಪಡ್ತಾರೆ. ಇವನ್ ಮಕ್ಳುಗಳಿಗೆಲ್ಲ ನೋಡಿ ಎಲ್ಲ ಹೊರಗಡೆ TV mobile ಅಂತ ತುಂಬ ಬ್ಯುಸಿ ಆಗ್ಬಿಡ್ತಾರೆ ಮಕ್ಕಳೆಲ್ಲ. ಅಟ್ಲೀಸ್ಟ್ ಈ ಥರ ಕರ್ಕೊಂಡ್ಬಂದಾಗ ತುಂಬ ಹೊರಗಡೆ ಎಲ್ಲ ಒಂಥರ ಒಳ್ಳೆ ಗುಡ್ ಟೈಮ್ ಫ್ಯಾಮಿಲಿ ಆಗ್ಬೋದು ಅಥವಾ ಫ್ರೆಂಡ್ಸ್ ಆಗ್ಬೋದು, ಎಲ್ಲರೂ ಕೂಡ ಒಂದು ಒಳ್ಳೆ ಗುಡ್ ಟೈಮ್ ಸ್ಪೆಂಡ್ ಮಾಡ್ಬೋದು ಇಲ್ಲಿ.
ತುಂಬ ಚೆನ್ನಾಗಿದೆ response. Actually at least by ಮಾಡಲಿಲ್ಲ ಅಂದ್ರೂ ಅಡ್ವರ್ಟೈಸ್ಮೆಂಟ್ಗೆ ಇದಾಗ್ತಾ ಇದೆ. ಆಯುರ್ವೇದಿಕ್ ಮೆಡಿಸಿನ್ಸ್ ಆಗಿರೋದ್ರಿಂದ ಸ್ವಲ್ಪ ಜನ ತುಂಬ ಅಡಿಕ್ಟ್ ಆಗಿರೋದ್ರಿಂದ so it will take time. But ನನಗೆ ಹೇಳೋಕ್ಕೋದ್ರೆ ಬಟ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಬರ್ತಾ ಇದ್ದಾರೆ, ವಿಚಾರಿಸ್ತಾ ಇದ್ದಾರೆ, ಏನು ಅಂತ ಕೇಳ್ತಾ ಇದ್ದಾರೆ, ಆಮೇಲೆ ಎಲ್ಲಿದೆ ನಿಮ್ಮ ಶಾಪು ಅಂತ ಎಲ್ಲ ವಿಚಾರಿಸ್ತಾ ಇದ್ದಾರೆ. So it is good response, ಚೆನ್ನಾಗಿದೆ. Thank you.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.